ನಮಸ್ಕಾರ, Vartha Bharati ವೀಕ್ಷಕರಿಗೆ Politics ಡಾಟ್ ಕಾಮ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ ಬಗ್ಗೆ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇತ್ತು. ಆದರೆ ಈಗ ನವೆಂಬರ್ ಕ್ರಾಂತಿನೇ ನಡೆಯಲ್ಲ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಯಾಕೆ ಈ ರೀತಿ ಬದಲಾಯಿತು? ಸಿದ್ದರಾಮಯ್ಯ ಅವರ ಕಾರಣಕ್ಕ, ಡಿ ಕೆ ಶಿವಕುಮಾರ್ ಅವರ ಕಾರಣಕ್ಕ, ಅಥವಾ ಕಾಂಗ್ರೆಸ್ನ ಹೈಕಮಾಂಡ್ನ ನಿಷ್ಕ್ರಿಯತೆಯ ಕಾರಣಕ್ಕ, ಬಿಹಾರ ಚುನಾವಣಾ ಕಾರಣಕ್ಕ, ಏನೋ ಒಂದು ಕಾರಣ ಇರಬೇಕಲ್ಲ, ಏನದು? ಅದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನಮ್ಮ ಜೊತೆಗೆ ಇವತ್ತು ಹಿರಿಯ ಪತ್ರಕರ್ತರಾದಂತಹ ಹೊನಕೆರೆ ನಂಜುಂಡೇಗೌಡರು ಇದ್ದಾರೆ. ಅವ್ರ ಜೊತೆ ಚರ್ಚೆ ಮಾಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈಗ ಕಾರ್ಯಕ್ರಮವನ್ನು ಶುರು ಮಾಡ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ ಧರಣೀಶ್.
ನವೆಂಬರ್ ಕ್ರಾಂತಿ ಬಗ್ಗೆ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇತ್ತು. ದಿಢೀರಂತ ಈಗ ಅದೇನೋ ಬೇರೆ ರೀತಿಯಲ್ಲೇ ಕಾಣಿಸ್ತಾ ಇದೆ. ನವೆಂಬರ್ ಕ್ರಾಂತಿ ಆಗಲ್ಲ ಅನ್ನೋ ರೀತಿಯಲ್ಲಿ ಅನ್ನಿಸ್ತಾ ಇದೆ ಈಗ. ಸೊ ಯಾವ ಕಾರಣಕ್ಕೆ ಬದಲಾಯ್ತು?
ಇಲ್ಲ, ನನ್ನ ಆರಂಭದಲ್ಲಿ ನೀವು ಚೆನ್ನಾಗಿ ಅದನ್ನು ಟೇಕ್ ಆಫ್ ಮಾಡಿದ್ರಿ ಚರ್ಚೆನ. ನವೆಂಬರ್ ಕ್ರಾಂತಿ ಬಗ್ಗೆ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಿತ್ತು ಅಂತ. ಆ ಚರ್ಚೆ ಉಟ್ಕೊಂಡಿದ್ದ ಹೇಗೆ, ಅದು ಬದಲಾವಣೆ ಆಗಿದೆ ಹೇಗೆ ಅಂತ ನನಗೆ ಆಶ್ಚರ್ಯ ಆಗ್ತಾ ಇದೆ. ನಾವು ಇದೇ ಪ್ಲ್ಯಾಟ್ಫಾರ್ಮಲ್ಲಿ, ಇದೇ ವೇದಿಕೆಯಲ್ಲಿ ನವೆಂಬರ್ ಕ್ರಾಂತಿ ಬಗ್ಗೆ ಮಾತಾಡಿದೀವಿ. ಅದೆಲ್ಲ ಊಹಾಪೋಹಗಳು, ಅದಾಗಕ್ಕೆ ಸಾಧ್ಯ ಇಲ್ಲ ಅಂತ ನಾವು ನೀವು ಇಬ್ಬರು ಮಾತಾಡಿದ್ರಿ ಇದೇ ವೇದಿಕೆ.
ಹೌದು
ನವೆಂಬರ್ ಕ್ರಾಂತಿ ಉಟ್ಕೊಂಡಿದ್ದು ಹೇಗೆ ಅಂದರೆ, ರಾಜಣ್ಣ ಅವರು ಮೊದಲಿಗೆ ಇದನ್ನು ನವೆಂಬರ್ ಕ್ರಾಂತಿ ಅಂತ ಪ್ರಸ್ತಾಪ ಮಾಡೋದು.
ಹೌದು,
ಅವ್ರು ಯಾವ ಕಾಂಟೆಕ್ಸ್ಟಲ್ಲಿ ಪ್ರಸ್ತಾಪ ಮಾಡಿದ್ರು ಅಂತ ಯಾರಿಗೂ ಗೊತ್ತಿಲ್ಲ. ಅದು ಅವರು ಹೇಳಲಿಲ್ಲ ನವೆಂಬರ್ನಲ್ಲಿ ಕ್ರಾಂತಿ ಆಗತ್ತೆ.
ಇನ್ಫ್ಯಾಕ್ಟ್ ಅವರು ಹೇಳಲಿಲ್ಲ.
ಅದು ಕ್ರಾಂತಿ ಅನ್ನೋ ಪದ ಬಹಳ ದೊಡ್ಡ ಪದ, ಅದು ಸಣ್ಣ
ಹೌದು, ಆಕ್ಚುಲಿ ಈ ಸಣ್ಣ ಪುಟ್ಟ ಪೊಲಿಟಿಕಲ್ ಡೆವಲಪ್ಮೆಂಟ್ಗೆ ಕ್ರಾಂತಿ ಅನ್ನೋ ಪದ ಬಳಸಲೇಬಾರ್ದು.
ಬಳಸಲೇಬಾರ್ದು. ಸಿ ಯಾಕೆ ಬಳಸಿದ್ರು ಅಂತ ಗೊತ್ತಿಲ್ಲ ನನಗೆ ಅದು. ನೋಡಿ, ಮೊದಲಿಂದ ಕೂಡ ಈ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣವೇ ನಾಯಕತ್ವ ಬದಲಾವಣೆ ಎರಡೂವರೆ ವರ್ಷ ಎರಡೂವರೆ ವರ್ಷ ಅಂತ ಚರ್ಚೆಗಳ ಆರಂಭ ಆಯಿತು. ಇದೊಂಥರ ಈ ಒಂಥರ ಬಾಲಗ್ರಹ ಪೀಡಿತ ಸರ್ಕಾರ ಅಂತಲೇ ಹೇಳ್ಬೋದು ಇದನ್ನು. ಆರಂಭದಿಂದನೇ ಇದಕ್ಕೆ ಒಂಥರ ವಿಘ್ನಗಳು, ಅದು ಇದು ಇದು ಎರಡೂವರೆ ವರ್ಷದ ಸರ್ಕಾರ ಅಂತ ಅನ್ನೋ ಒಂದು ಬ್ರ್ಯಾಂಡ್ ಲೇಬಲ್ ಅಂಟಿಸಿದ್ರು. ಇವತ್ತವರೆಗೂ ಅದು ನಡೀತಾನೆ ಇದೆ.
ಅಲ್ಲ ಹಾಗೆ ನೋಡಿದ್ರೆ ಅಲ್ಲ ಹಾಗೆ ನೋಡಿದ್ರೆ ಈ ಸರ್ಕಾರಕ್ಕೆ ಯಾವ ರೀತಿಯೂ ಸಮಸ್ಯೆ ಇರಬಾರ್ದು.
ಈಗ
ಜನ, ರಾಜ್ಯದ ಜನ ಎಷ್ಟು ಬುದ್ಧಿವಂತಿಕೆಯಿಂದ ಯಾವ ಥರದ ಸಮಸ್ಯೆಯೂ ಆಗಬಾರ್ದು, ರಾಜಕೀಯವಾಗಿ ಅನಿಶ್ಚಿತತೆ ಇರಬಾರ್ದು ಅನ್ನುವ ಕಾರಣಕ್ಕೋಸ್ಕರ, ಅಂದರೆ ಬಿ ಜೆ ಪಿ ಹೈಕಮಾಂಡ್ ನಾಯಕರು ಇಲ್ಲಿ ಆಪರೇಷನ್ ಕಮಲ ಮಾಡಬಾರ್ದು, ಸರ್ಕಾರವನ್ನು ಅಸ್ಥಿರಗೊಳಿಸಬಾರ್ದು ಅಂತೇಳಿ ಕ್ಲಿಯರ್ ಮ್ಯಾಂಡೇಟನ್ನು ಕೊಟ್ಟಿದ್ರು. ಒಂದು ಸ್ವಲ್ಪ ಜಾಸ್ತಿನೇ ಜನರನ್ನ, ಶಾಸಕರನ್ನ ಗೆಲ್ಲಿಸ್ಕೊಟ್ಟಿದ್ರು. ಒಟ್ಟು ನೂರ ಮೂವತ್ತೆಂಟು ಜನರು ಕಾಂಗ್ರೆಸ್ನಿಂದ ಆಯ್ಕೆಯಾಗಿದ್ರು. ಇಂಥ ಸರ್ಕಾರ ಜೊತೆಗೆ ಐದು ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿತ್ತು ಈ ಸರ್ಕಾರ.
ಹೌದು
ಹಾಗಾಗಿ ಈ ಸರ್ಕಾರದಲ್ಲಿ ಅನಿಶ್ಚಿತತೆ ಆಗಲಿ ಅಥವಾ ಸರ್ಕಾರ ಕೆಟ್ಟ ಹೆಸರು ಬರೋದಾಗ್ಲಿ, ಕಿತ್ತಾಟವಾಗಲಿ ಇರಬಾರ್ದಾಯ್ತು, ಆದರೆ ಇತ್ತು.
ನೋಡಿ, ನೀವು ಭಾಳ ಕರೆಕ್ಟಾಗಿ ಹೇಳಿದ್ರಿ ಅದನ್ನು. ಕರ್ನಾಟಕ ವಿಧಾನಸಭೆಯ ಶಾಸಕರ ಸಂಖ್ಯೆ ಎಷ್ಟು? ಇನ್ನೂರ ಇಪ್ಪತ್ನಾಲ್ಕು. ನೂರ ಹದಿಮೂರು ಜನ ಬೇಕು. ನೀವು ಹೇಳಿದಾಗ ನೂರ ಮೂವತ್ತೆಂಟು ಜನ ಇದ್ದಾರೆ. ಸಿ ಎರಡು ಸಾವಿರ ಎಂಟರ ಪರಿಸ್ಥಿತಿ ಬೇರೆ ಇತ್ತು, ಇವತ್ತಿನ ಪರಿಸ್ಥಿತಿ ಬೇರೆ ಇತ್ತು. ಎರಡು ಸಾವಿರದ ಎಂಟರಲ್ಲಿ ಆಪರೇಷನ್ ಕಮಲ ಮಾಡೋಕ್ಕೆ ಅವಕಾಶ ಇತ್ತು, ಈಗಿಲ್ಲ. ಎಷ್ಟು ಜನ ಹೇಳ್ಕೊಂಡು ಹೋಗ್ತಾರೆ ಇವರು?
ಆಗಲ್ಲ, ಸಾಧ್ಯನೇ ಇಲ್ಲ ಈಗ.
ಸಾಧ್ಯನೇ ಇಲ್ಲ. ಸಿ ಅದು ಯಾರು ಹುಟ್ಟಿಸಿದ್ರು ಅಂತ ನನಗೆ ಗೊತ್ತಿಲ್ಲ. ನವೆಂಬರ್ ಕ್ರಾಂತಿ, ನಾಯಕತ್ವ ಬದಲಾವಣೆ ಆಗತ್ತೆ ಅಂತ ಕಾಂಗ್ರೆಸ್ ಹೈಕಮಾಂಡ್ ಮಾತಾಡ್ತಾ ಇಲ್ಲ. ಸುರ್ಜೇವಾಲಾ ಅವರೆಲ್ಲೋ ಒಂದು ಕಡೆ ಮಾತಾಡಿದ್ರು ಹೋಟ್ಲಲ್ಲಿ ಅಂತೇಳಿ ಹಿಂದಿನ ಒಂದು ಚರ್ಚೆಯಲ್ಲಿ ನೀವು ಪ್ರಸ್ತಾಪ ಮಾಡಿದ್ರಿ, ಯಾವುದೋ ಒಂದು ಹೋಟ್ಲಲ್ಲಿ ಸುರ್ಜೇವಾಲಾ ಹಿಂಗೆ ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದೆ, ಒಂದು ಸೂತ್ರಕ್ಕೆ ಬಂದಿದ್ದೀವಿ, ಎರಡೂವರೆ ತಿಂಗಳು ಸಿದ್ದರಾಮಯ್ಯ ಇರ್ತಾರೆ.
ಹಾ, ಅವರು ಒಂದು ಪೇಪರ್ಗೆ ಹೇಳಿ ಪ್ಲಾಂಟ್ ಮಾಡಿಸಿರೋ ಸುದ್ದಿನ, ಅದು ಬಿಟ್ಟರೆ ಬೇರೆ ಇನ್ಯಾರೂ ಕೂಡ ಹೈಕಮಾಂಡ್ ನಾಯಕರಾಗಲಿ, ಈವನ್ ಸಿದ್ದರಾಮಯ್ಯವರಾಗಲಿ, ಡಿ ಕೆ ಶಿವಕುಮಾರ್ ಆಗಲಿ ಇದ್ರ ಬಗ್ಗೆ ಹೇಳಿಲ್ಲ.
ಹ್ಮ್ ಹ್ಮ್ ಹ್ಮ್
ಫಸ್ಟು ಈ ಸುದ್ದಿನ ಪ್ಲಾಂಟ್ ಮಾಡಿಸಿದ್ದು ರಣದೀಪ್ ಸಿಂಗ್ ಸುರ್ಜೇವಾಲಾ.
ಹ್ಮ್
ಇದು ನನಗೆ ಸಿಕ್ಕಿರುವಂಥ ಖಚಿತವಾದಂತಹ ಮಾಹಿತಿ.
ಕರೆಕ್ಟ್ ಕರೆಕ್ಟು.
ಹ್ಮ್
ಈಗ ಸುರ್ಜೇವಾಲಾ ಹೇಳಬೇಕು, ಕಾಂಗ್ರೆಸ್ ಹೈಕಮಾಂಡ್ ಅಂದ್ರೆ ಸುರ್ಜೇವಾಲನೇ ಹೌದು. ಆದರೆ ಈ ನಾವು ಮೊದಲಿಂದ ಪ್ರತಿಪಾದಿಸ್ತಾ ಬಂದಿರೋದು ಇದು. ಇದು ಯಾವಾಗ ಒಪ್ಪಂದ ಆಯಿತು, ಯಾರ ಮುಂದೆ ಒಪ್ಪಂದ ಆಯಿತು, ಯಾರ್ಯಾರು ಸಭೆಯಲ್ಲಿ ಇದ್ರು ಅನ್ನೋದು ಸ್ಪಷ್ಟಪಡಿಸ್ಬೇಕಲ್ಲ, ಸ್ಪಷ್ಟಪಡಿಸಿಲ್ಲ. ಕಾಂಗ್ರೆಸ್ ಹೈಕಮಾಂಡ್ ಹೇಳಬೇಕು. ಸಿ ಕಾಂಗ್ರೆಸ್ ಹೈಕಮಾಂಡ್ ಏನಾದರೂ ಇದರ ಇನ್ವಾಲ್ವ್ ಆಗಿದ್ರೆ, ಇಂಥ ಡಿಸಿಷನ್ ಭಾಗಿಯಾಗಿದ್ರೆ, ರಾಹುಲ್ ಗಾಂಧಿನೋ ಸೋನಿಯಾ ಗಾಂಧಿನೋ ಅಥವಾ ಪ್ರಿಯಾಂಕಾ ಗಾಂಧಿನೋ ಮಲ್ಲಿಕಾರ್ಜುನ್ ಖರ್ಗೆ ಅವರು ಯಾರಾದರೂ ಇನ್ವಾಲ್ವ್ ಆಗಿದ್ರೆ ಅವ್ರು ಸ್ಪಷ್ಟಪಡಿಸ್ಬೇಕಾಗುತ್ತೆ, ಹೌದು ಹಿಂಗಾಗಿದೆ, ಸಿದ್ದರಾಮಯ್ಯನವರು ಸ್ಮೂತಾಗಿ ಜಾಗ ಖಾಲಿ ಮಾಡಬೇಕಾಗತ್ತೆ, ಬೇರೆಯವ್ರನ್ನ ಮುಖ್ಯಮಂತ್ರಿ ಸ್ಥಾನಕ್ಕೆ ನಾವು ಕೂರಿಸ್ತೀವಿ, ಡಿ ಕೆ ಶಿವಕುಮಾರ್ನೋ ಅಥವಾ ಎಕ್ಸ್ ವೈ ಝೆಡ್ನ ಕೂರಿಸ್ತೀವಿ ಅಂತ ಹೇಳ್ಬೇಕಾಗಿತ್ತು. ಯಾರು ಹೇಳ್ತಿಲ್ಲ. ಇದು ಒಂಥರ ಮಾಧ್ಯಮಗಳ ಸೃಷ್ಟಿ ಏನೋ ಅಂತ ಅನ್ನೋ ಅನುಮಾನ ಬರುತ್ತೆ ನನಗೆ. ನಿಮ್ಗೇನು ಅನ್ಸುತ್ತೋ ಗೊತ್ತಿಲ್ಲ ನನಗೆ.
ಇಲ್ಲ ಇಲ್ಲ ಸಿ ಇದನ್ನ ಸಂಪೂರ್ಣವಾಗಿ ಮಾಧ್ಯಮಗಳ ಸೃಷ್ಟಿ ಅಂತ ಹೇಳೋಕ್ಕಾಗಲ್ಲ. ಇದರಲ್ಲಿ ನಾನು ನನ್ನ ಇಂಟ್ರಡಕ್ಷನ್ ಒಂದು ಪದ ಬಳಸಿದೆ, ಕಾಂಗ್ರೆಸ್ನ ನಿಷ್ಕ್ರಿಯತೆ ಕಾರಣಕ್ಕೆ ಅಂತ. ಅಂದ್ರೆ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಇದನ್ನು ನೀವು ಇಷ್ಟೊತ್ತು ಹೇಳಿದ್ರಲ್ಲ, ಅದನ್ನ ಸಮಸ್ಯೆ ಇದ್ರೆ ಬಗೆಹರಿಸಬೇಕಾಗಿರೋದು ಯಾರ ಕರ್ತವ್ಯ? ಹೈಕಮಾಂಡ್ ಕರ್ತವ್ಯ ಮಾಡಬೇಕಾಗಿತ್ತು.
ಕಾಂಗ್ರೆಸ್ ಹೈಕಮಾಂಡ್
ಉಟ್ಕೊಳ್ಳಿಕ್ಕೆ ಅಥವಾ ಅದು ಬೆಳಿಲಿಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಕಾರಣ. ನಂಬರ್ ಟು, ಸುರ್ಜೇವಾಲ ವಿಷಯ ಹೇಳಿದ್ರಲ್ಲ, ಅವರು ಅವತ್ತು ಅಂಥದ್ದೊಂದು ವಿಷಯವನ್ನ ಪ್ಲಾಂಟ್ ಮಾಡದೇ ಇದ್ದಾರೆ. ನಾನು ಯಾಕೆ ಅದನ್ನ ಪ್ಲಾಂಟ್ ಅಂತ ಹೇಳ್ತಿದ್ದೀನಿ ಅಂದ್ರೆ, ನಿಜವಾಗಿಯೂ ನಡೆದಿತ್ತಾ? ಓಕೆ, ಹೇಳಬೇಕಿತ್ತು. ಅಥವಾ ಯಾವ ಯಾವ ಕಾಲಕ್ಕೆ ಅದು ಆಗ್ಬೇಕಿತ್ತು, ಆಗ್ಲಿಕ್ಕೆ ಬಿಡಬೇಕಿತ್ತು. ಇವರು ಅದನ್ನು ಹೇಳುವಂಥ ಅಗತ್ಯ ಏನಿತ್ತು? ಸೊ ಹೇಳಿದ ಉದ್ದೇಶವೇ ಈ ವಿಷಯ ಚರ್ಚೆಯ ಮುನ್ನೆಲೆಗೆ ಬರಲಿ, ಜೀವಂತವಾಗಿರಲಿ ಅಂತ. ಅವರು ಯಾರ ಪಕ್ಷಪಾತಿ ಅನ್ನೋದು ಇಡೀ ಕರ್ನಾಟಕದ ಜನರಿಗೆ ಗೊತ್ತು, ಕರ್ನಾಟಕದ ಪೊಲಿಟಿಷಿಯನ್ಗಳಿಗೆ ಗೊತ್ತು, ಪತ್ರಕರ್ತರಿಗೆ ಗೊತ್ತು. ಸೊ ಅವರು ಆ ಉದ್ದೇಶಕ್ಕೆ ಪ್ಲಾಂಟ್ ಮಾಡಿಸಿದ್ರು. ಹಾಗಾಗಿ ಬರೇ ಮಾಧ್ಯಮಗಳ ಸೃಷ್ಟಿ ಅಲ್ಲ ಇದು. ಮಾಧ್ಯಮಗಳು ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಮಸಾಲೆ ಹಾಕಿರ್ಬೋದು, ಆದರೆ ಸಂಪೂರ್ಣವಾಗಿ ಮಾಧ್ಯಮಗಳ ಸೃಷ್ಟಿ ಅಂತ ಹೇಳಕ್ಕಾಗಲ್ಲ.
ಅಲ್ಲ, ಕಾಂಗ್ರೆಸ್ ಹೈಕಮಾಂಡ್ ನಿಷ್ಕ್ರಿಯವಾಗಿದೆ, ನಿಜವಾಗ್ಲೂ ನಿಷ್ಕ್ರಿಯವಾಗಿದೆ. ಕಾಂಗ್ರೆಸ್ ಹೈಕಮಾಂಡ್ ನಿಷ್ಕ್ರಿಯತೆಗೆ ಒಂದು ದೊಡ್ಡ ಇತಿಹಾಸನೇ ಇದೆ. ಅವ್ರು ಡಿಸಿಷನ್ ಮಾಡದೆ ಭಾಳ ಸ್ಲೋ, ಅದು ಹಿಂದಿನಿಂದ ನಡ್ಕೊಂಬಂದ್ಬಿಟ್ಟಿದೆ, ಅದರ ಪರಂಪರೆಯಲ್ಲಿ ಅದರ ರಕ್ತದಲ್ಲಿ ಬೆರ್ತೋಗ್ಬಿಟ್ಟಿದೆ.
ಅದು ಬಿಡಿ. ಹ್ಮ್
ಅಂದರೆ ಪ್ರಾಪರ್ ಟೈಮಲ್ಲಿ ಪ್ರಾಪರ್ ಡಿಸಿಷನ್ ತಗೊಳ್ಳಲ್ಲ ಅಂತೇಳಿ ನಡೆದೋಗ್ಬಿಟ್ಟಿದೆ. ಆದರೆ ಕಾಂಗ್ರೆಸ್ ಹೈಕಮಾಂಡು ಈಗ ನಾಯಕತ್ವ ಬದಲಾವಣೆಗೆ ಇಲ್ಲಿ ಮನ್ಸು ಮಾಡಿದ್ಯಾ ಅನ್ನೋದು ಪ್ರಶ್ನೆ. ಹಂಗೆ ಮನ್ಸು ಮಾಡಿದರೆ ಅವ್ರು ಯಾರಾದರೂ ಒಂದು ಮೆಸೇಜ್ ಆದರೂ ಕಳಿಸ್ಬೇಕು, ಹೈಕಮಾಂಡ್ ಪ್ರತಿನಿಧಿಗಳ ಮೂಲಕ ಒಂದು ಮೆಸೇಜ್ ಕಳಿಸ್ಬೇಕಾಯ್ತು, ಸಿದ್ದರಾಮಯ್ಯನವರು ನೀವು ತಯಾರಾಗಿ ನಾಯಕತ್ವ ಬಿಡಬೇಕಾಗತ್ತೆ ಅಂತ.
ಹ್ಮ್
ಆ ಥರದ ವಾತಾವರಣ ಏನು ಕಾಣಿಸ್ತಿಲ್ಲ. ಸಿ ಇದೇನಾಗಿದೆ ಕಾಂಗ್ರೆಸ್ನಲ್ಲಿ, ಈ ನಾಯಕತ್ವ ಒಂದು ಕಡೆ ನಿಷ್ಕ್ರಿಯತೆ, ಇನ್ನೊಂದು ಕಡೆ ದುರ್ಬಲ ಆಗಿದೆ ನಾಯಕತ್ವ. ಅದನ್ನು ನಾವು ಅಲ್ಲಗಳಿಕ್ಕಾಗಲ್ಲ, ಅಲ್ಲ ಅಂತ ಹೇಳೋಕ್ಕಾಗಲ್ಲ.
ಹ್ಮ್
ಈ ನಾಯಕತ್ವ ದುರ್ಬಲ ಆಗಿದ್ರಿಂದ ಏನಾಗುತ್ತೆ, ಇದು ಚರ್ಚೆ ಆಗಾಗ್ಗೆ ಚರ್ಚೆ ಆಗ್ತಿದೆ. ಇದು ಎಲ್ಲಿ ಚರ್ಚೆ ಆಗ್ತಿದೆ? ಬೀದಿಲಿ ಚರ್ಚೆ ಆಗುತ್ತೆ. ಇವೆಲ್ಲ ಪಕ್ಷದ ನಾಲ್ಕು ಗೋಡೆಗಳ ನಡುವೆ ಚರ್ಚೆ ಆಗಬೇಕಾದಂಥ ವಿಚಾರ. ಇದನ್ನು ಬಿಟ್ಟು ಇವರೆಲ್ಲ ಕಡೆ ಚರ್ಚೆ ಮಾಡ್ತಾ ಇದ್ದಾರೆ. ಈಗೆಲ್ಲ ಸ್ವಲ್ಪ ಬಾಯಿ ಮುಚ್ಚಿದಂಗಿದ್ದಾರೆ, ಯಾಕೆಂದರೆ ಹೈಕಮಾಂಡಿಂದ ಒಂದು ನಿರ್ದಿಷ್ಟವಾದ ಸಂದೇಶ ಬಂದಿರ್ಬೋದು, ಸುಮ್ಮನಿರಿ, ಎಲ್ಲ ಚರ್ಚೆ ಮಾಡಬೇಡಿ, ಎಲ್ಲ ಮಾತಾಡಬೇಡಿ ಅಂತ. ಬಹುಶಃ ಅದಕ್ಕೆ ಟೋನ್ ಚೇಂಜ್ ಆಗಿರ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ.
ಹೌದೌದು. ಈಗ ನೋಡಿ, ಮೊದಲು ನವೆಂಬರ್ ಕ್ರಾಂತಿ ಬಗ್ಗೆ ಅಷ್ಟೆಲ್ಲ ಚರ್ಚೆ ಆಗ್ತಿತ್ತ. ಈಗ ಡಿ ಕೆ ಶಿವಕುಮಾರ್ ಮತ್ತು ಅವರ ಸಹೋದರ ಡಿ ಕೆ ಸುರೇಶ್ ಅವ್ರ ಮಾತುಗಳು ಕೇಳಿದ್ರೆ ಅದರಲ್ಲಿ ಒಂದು ವ್ಯಂಗ್ಯ ಇದೆ, ಒಂದು ಶರಣಾಗತಿಯ ಭಾವ ಇದೆ, ಮತ್ತೆ ಬೇರೆ ಏನೇನೋ ಹೇಳೋಕ್ ಪ್ರಯತ್ನವನ್ನ ಪಡ್ತಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಈಗ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ ಈಗೇನು ಕ್ರಾಂತಿ ಇಲ್ಲ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಅಂತ. ಅವ್ರ ತಮ್ಮ ಸುರೇಶ್ ಹೇಳ್ತಿದ್ದಾರೆ ಸಿದ್ದರಾಮಯ್ಯ ಅವರು ಎಲ್ಲಿವರೆಗೆ ಅವ್ರಿಗೆ ಮುಖ್ಯಮಂತ್ರಿ ಆಗಿರ್ಬೇಕು ಅಂತ ಅನ್ಕೋತಾರೋ ಅಲ್ಲಿವರೆಗೂ ಅವರೇ ಮುಖ್ಯಮಂತ್ರಿ ಆಗಿರ್ತಾರೆ ಅಂತ. ಒಂದ್ಸಲ ಡಿ ಕೆ ಶಿವಕುಮಾರ್ ಅಲ್ಲೆಲ್ಲ ಮೈಸೂರಿನಲ್ಲಿ ಹೇಳ್ತಾರೆ ನಾನು ಬಂಡೆ ತರ ಸಿದ್ದರಾಮಯ್ಯ ಅವ್ರ ಜೊತೆಗೆ ಇರ್ತೀನಿ ಅಂತ. ಸೊ ಇದು ಅಂದ್ರೆ ಇದರಲ್ಲಿ ಅವ್ರಿಗೆ ಬೇಕು, ಆದ್ರೆ ಅದು ಸಾಧ್ಯ ಆಗ್ತಿಲ್ಲ. ಅದ್ರಲ್ಲಿ ನಾನು ಅವಾಗ ಹೇಳಿದ್ನಲ್ಲ, ಒಂದು ಫ್ರಸ್ಟ್ರೇಷನ್ ಕೂಡ ಕಾಣಿಸ್ತಾ ಇದೆ.
ಹೌದು,
ಸೊ ಹಿಂಗಾಗಿರೋದ್ರಿಂದ ಬಹುಶಃ ನವೆಂಬರ್ ಕ್ರಾಂತಿ ನಡೆಯೋದೇ ಇಲ್ವೇನೋ ಅನ್ನೋ ರೀತಿ ಅನ್ನಿಸ್ತಾ ಇದೆ ನನಗೆ.
ಅದು ಅದು ನಡೆಯಲ್ಲ. ಅದು ನಡೆಯೋ ಸಾಧ್ಯತೆಗಳು ನನಗೂ ಕಡಿಮೆ. ಸದ್ಯಕ್ಕಂತೂ ಬಜೆಟ್ ಆಗೋವರೆಗೂ ಏನು ನಡೆಯಲ್ಲ. ಈಗ ವಿಧಾನಮಂಡಲ ಅಧಿವೇಶನ ನಡೆಯುತ್ತೆ ಸದ್ಯದಲ್ಲೇ.
ಕ್ರಾಂತಿ ಮುಂದೂಡಲ್ಪಟ್ಟಿದೆಯಾ?
ಕ್ರಾಂತಿ ಮುಂದೆ ಮುಂದೆ ಮುಂದಕ್ಕೆ ಹೋಗುತ್ತೆ, ಗ್ಯಾರಂಟಿ ಹೋಗಿದೆ ಹೋಗುತ್ತೆ ಅದು.
ಹ್ಮ್
ಅದು ಸದ್ಯಕ್ಕಂತೂ ಬಜೆಟ್ ಆಗೋ ತನಕ ಬಜೆಟ್ ನೆಕ್ಸ್ಟ್ ಬಜೆಟ್ ಸಿದ್ದರಾಮಯ್ಯ ಅವರೇ ಮಂಡಿಸ್ತಾರೆ. ಸಿದ್ದರಾಮಯ್ಯನವ್ರ ಮನಸ್ಸಲ್ಲಿ ಏನಿದೆ ಅಂದರೆ, ನಾನು ದೇವರಾಜ್ ಅರಸ್ ಇದನ್ನು ರೆಕಾರ್ಡ್ ಮುರಿಬೇಕು, longest chief minister of Karnataka ಆಗಬೇಕು ಅಂತ ಗೊತ್ತು. ಸಿ ಏನಾಗಿದೆ, ಹೋದ ವಾರ ನೀವು ಹೇಳಿದ್ರಲ್ಲ, ಹೋದ ವಾರ ಇದೇ ಡಿ ಕೆ ಶಿವರೇಶ್ ಹೇಳಿದರು, ನಮ್ಮಣ್ಣ ಮುಖ್ಯಮಂತ್ರಿ ಆಗಬೇಕು ಅನ್ನೋ, ಅದು ಆಗೋದನ್ನು ನೋಡಬೇಕು ಅಂತ ನನಗೆ ಇಷ್ಟ ಇದೆ ಅಂತ.
ಹ್ಮ್
ಒಂದು ವಾರದಲ್ಲಿ ರಾಗ ಚೇಂಜ್ ಆಗಿದೆ. ಈ ರಾಗ ಚೇಂಜ್ ಆಗಿರೋದು ನೀವು ಹೇಳ್ದಂಗೆ ಒಂದು ಕಡೆ ಶರಣಾಗತಿನೂ ಇರ್ಬೋದು, ಇನ್ನೊಂದು ಕಡೆ ವ್ಯಂಗ್ಯವಾಗೂ ಇರ್ಬೋದು, ಅಥವಾ ಅಸಹಾಯಕೆಯ ಅಸಹಾಯಕತೆಯ ಇದು ಇರ್ಬೋದು, ಫ್ರಸ್ಟ್ರೇಷನ್ ಇರ್ಬೋದು.
ಫ್ರಸ್ಟ್ರೇಷನ್ ಇರ್ಬೋದು.
ಸೊ ಈಗ ರಾಗ ಬದಲಾವಣೆ ಆಗಿದೆ. ಇದು ಯಾವಾಗ ಹೆಚ್ಚು ಮೊಮೆಂಟಮ್ ಪಡ್ಕೊಂತು ಅಂತ ನನ್ಗನ್ಸುತ್ತೆ ಅಂದರೆ, ಒಂದು ಕಡೆ ಹಳೆ ಮೈಸೂರು ಕಡೆ ಗಾದೆ ಇದೆ, ಇರ್ನಾರದೆ ಇರಬಿಟ್ಕೊಂಡು ಎಲ್ಲ ಓಡಿದ್ರು ಅಂತ ಒಂದು ಗಾದೆ ನೀವು ಕೇಳಿದ್ರೇನೋ ಗೊತ್ತಿಲ್ಲ. ಹಳೆ ಮೈಸೂರಿನಲ್ಲಿ, ಮಂಡ್ಯ ಮೈಸೂರಿನಲ್ಲಿ ಇದೆ, ನೀವು ಮಂಡ್ಯದವರು.
ಹ್ಮ್
ಸಿ ಈ ಯತೀಂದ್ರ ಅವರು ಹೋಗ್ಬಿಟ್ಟು ಬೆಳಗಾವಿನಲ್ಲಿ ನಮ್ಮಪ್ಪ ರಾಜಕೀಯ ಮುಸ್ಸಂಜೆಯಲ್ಲಿದ್ದಾರೆ, ರಾಜಕೀಯದ ಸಂಧಿಯ ಕಾಲದಲ್ಲಿದ್ದಾರೆ, ಅವರು ಉತ್ತರ ಉತ್ತರಾಧಿಕಾರಿ ಆಗಬೇಕಾದವರು ಇವರು ಅಂತ ಹೇಳ್ತಾರೆ. ಸತೀಶ್ ಜಾರಕಿಹೊಳಿ ಸೂಕ್ತ ವ್ಯಕ್ತಿ ಅಂತ ಹೇಳ್ತಾರೆ. ಯಾಕೆಂದರೆ ಸೈದ್ಧಾಂತಿಕವಾಗಿ ಅವ್ರ ಸ್ಪಷ್ಟತೆ ಇದೆ ಅಂತ ಹೇಳ್ತಾರೆ. ಆನಂತರ ಏನೋ ಇರ್ಬೋದು, ಇದರಲ್ಲಿ ಏನೋ ಇರ್ಬೋದು ಅನ್ನೋ ಒಂದು ಅನುಮಾನ ಶುರು ಆಗುತ್ತೆ.
ಅಲ್ಲ, ಅವರು ಮುಖ್ಯಮಂತ್ರಿ ಬದಲಾವಣೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಹೇಳಿದ್ದಲ್ಲ ಅಂತ ಹೇಳ್ತಿದ್ದಾರೆ. ಅವ್ರು ಹೇಳೋದೇನು ಅಂತಂದ್ರೆ, ಅಹಿಂದ ನಾಯಕತ್ವದ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಥವಾ ಸೈದ್ಧಾಂತಿಕ ನಾಯಕತ್ವದ ವಿಷಯಕ್ಕೆ ಸಂಬಂಧಪಟ್ಟಂತೆ ಸತೀಶ್ ಜಾರಕಿಹೊಳಿ ಸೂಕ್ತ ಅನ್ನೋ ರೀತಿಯಲ್ಲಿ ಅವ್ರು ಮತ್ತೊಂದು ಸ್ಪಷ್ಟೀಕರಣವನ್ನು ಕೂಡ ಕೊಟ್ಟರು.
ಕೊಟ್ಟರು. ಆದರೆ ಅವ್ರು ಹೇಳಿದ ನೀವು ವ್ಯಾಖ್ಯಾನಿಸೋದಾದ್ರೆ, ಡಿಫೈನ್ ಮಾಡೋದಾದ್ರೆ, ಬಿಟ್ವೀನ್ the line read ಮಾಡೋದಾದ್ರೆ, ನಮ್ಮಪ್ಪ ರಾಜಕೀಯ ಸಂಜೆ ಕಾಲದಲ್ಲಿದ್ದಾರೆ ಅಂದ್ರೆ ಅರ್ಥ ಅದರ ಅರ್ಥ ಅವ್ರು ಹೇಳೋ ಅಗತ್ಯ ಇರಲಿಲ್ಲ.
ಹಾ ಬಿಟ್ವೀನ್ the line read ಮಾಡಿ. ಹ್ಮ್ ಸಂಜೆ ಕಾಲದಲ್ಲಿ ಅಲ್ಲ, ಹಂಗ್ ನೋಡಿದ್ರೆ ನನಗೆ ಬಹಳ ಇಂಟ್ರೆಸ್ಟಿಂಗ್ ಅನ್ಸೋದು.
ಅಲ್ಲ ಅಂತ
ಅಲ್ಲಲ್ಲ ಅಲ್ಲ ಅಲ್ಲ ಸಿ ಎಲ್ಲರೂ ಏನ್ ಹೇಳ್ತಾರೆ, ಆ ಯತೀಂದ್ರ ಹಂಗೆ ಹೇಳಿದ್ದು ಅಂತ. ಇದ್ರಲ್ಲಿ ಒಂದು ಇಂಟ್ರೆಸ್ಟಿಂಗ್ ನನಗೆ ಅನ್ನಿಸುತ್ತೆ ಅಂತಂದ್ರೆ, ನಮ್ಮ ಅಪ್ಪನ ಉತ್ತರಾಧಿಕಾರಿ ಯಾರಾಗಬೇಕು ಅನ್ನೋದು ನಿರ್ಧಾರ ಮಾಡ್ತೀನಿ ಅಂತ ಹೊರಟ್ರಲ್ಲ ಯತೀಂದ್ರ. ಆಕ್ಚುಲಿ ಯಾರು ನಿರ್ಧಾರ ಮಾಡ್ಬೇಕಾಗಿದ್ದು? ಕಾಂಗ್ರೆಸ್ ಪಾರ್ಟಿ. ಯತೀಂದ್ರ ಯಾರು?
ಅದೇ ಅವ್ರು ಯಾರು?
ಆದ್ರೆ ಅವ್ರು ಮಾಡ್ತಿದ್ದಾರೆ ಅಂದ್ರೆ ಅದು ನನ್ ಅಂದ್ರೆ ಅದು ಕೂಡ ನನಗೂ ನನ್ಗನ್ಸೋದು ಬಹಳ ಒಂದು ಸಿಗ್ನಿಫಿಕೆಂಟ್ ಆದಂತ ಒಂದು ಹ್ಮ್
ಹ್ಮ್ ಅವ್ರು ಯಾರು? ಸಿ ಇದನ್ನ ಗೇಮ್ ಪ್ಲಾನ್ ಇರ್ಬೋದು, ಗೇಮ್ ಪ್ಲಾನ್ ಇರ್ಬೋದು, ಅದು ಗೇಮ್ ಪ್ಲಾನ್ ಇರ್ಬೋದು, ಆಮೇಲೆ ಗೊಂದಲ ಸೃಷ್ಟಿ ಮಾಡೋ ಒಂದು ಪ್ರಯತ್ನ ಇರ್ಬೋದು. ಅದೇನೇ ಇರಲಿ, ಯತೀಂದ್ರ ಜೂನಿಯರ್ ಮೋಸ್ಟು ಶಾಸಕರು,
ಡೆಫಿನೆಟ್ಲಿ.
ವಿಧಾನ ಪರಿಷತ್ ಸದಸ್ಯರು, ಇದು ಎರಡನೇ ಟರ್ಮು ಏನೋ ಇರಬೇಕು ಅನ್ಸುತ್ತೆ ಅವರು.
ನಾನು ಒಂದ್ಸಲ ವಿಧಾನಸಭೆ, ಒಂದ್ಸಲ ವಿಧಾನ ಪರಿಷತ್, ಈಗ ವಿಧಾನ ಪರಿಷತ್.
ಒಬ್ಬ ಒಂದ್ಸರಿ ವಿಧಾನಸಭೆ, ಒಂದ್ಸರಿ ಅದೇ ಎರಡನೇ ಟರ್ಮ್ ವಿಧಾನ ಪರಿಷತ್ತು. ಸಿ ಅವರು is nobody. ಯಾಕೆ ಮಾತಾಡ್ತಾರೆ ಅಂದರೆ, ಅವ್ರು ಮಾತಾಡಿದ ತಕ್ಷಣ ಅವರಪ್ಪ, ಅವ್ರ ಅಪ್ಪ ಅಂದರೆ ಅವ್ರ ತಂದೆ ಸಿದ್ದರಾಮಯ್ಯನವರು, ಅವ್ರ ಕಿವಿ ಹಿಂಡಬೇಕಾಗಿತ್ತು, ನೀನು ಇಂಥ ವಿಚಾರಗಳು ಮಾತಾಡಬಾರ್ದು ಅಂತ.
ಎಸ್ ಹ್ಮ್
ಅವ್ರ ಕಿವಿ ಹಿಂಡಿದ್ರು ಏನೋ ಗೊತ್ತಿಲ್ಲ, ಅವರು ಕೂಡ ಮಗನ್ನ ಸಮರ್ಸ್ಕೊಂಡ್ರು ಅಂತ ಅನ್ಸುತ್ತೆ.
ಎಸ್ ಹೌದೌದು ಹೌದು.
ನೆಕ್ಸ್ಟ್ ಒಂದೆರಡು ದಿವಸ ಆದಮೇಲೆ ಸಮರ್ಸ್ಕೊಂಡ್ರು. ಸಿ ಕಾಂಗ್ರೆಸ್ ಪಕ್ಷದ ವ್ಯವಹಾರಗಳನ್ನ ತೀರ್ಮಾನ ಮಾಡಬೇಕಾದರೂ, ಕಾಂಗ್ರೆಸ್ ಪಕ್ಷದ ನಾಯಕತ್ವವನ್ನು ತೀರ್ಮಾನ ಮಾಡಬೇಕಾಗಿದ್ದರು ಇನ್ನೂರ ಇಪ್ಪತ್ ನೂರ ನೂರ ಮೂವತ್ತೆಂಟು ಜನ ಶಾಸಕರು ಪ್ಲಸ್ ಹೈಕಮಾಂಡ್. ಅದೆಲ್ಲಿ ತೀರ್ಮಾನ ಆಗಬೇಕು ಅಂದರೆ ನಾಲ್ಕು ಗೋಡೆಗಳ ಮಧ್ಯೆ ಶಾಸಕಾಂಗ ಪಕ್ಷದಲ್ಲಿ ತೀರ್ಮಾನ ಆಗಬೇಕು, ಶಾಸಕಾಂಗ ಪಕ್ಷದಲ್ಲಿ ತೀರ್ಮಾನ ಆಗಬೇಕು, ಇಲ್ಲ ಅಂದರೆ A I C C head ಕ್ವಾರ್ಟರ್ಸಲ್ಲಿ ತೀರ್ಮಾನ ಆಗಬೇಕು. ಸೊ ಹಾಗಾದಾಗ ಮಾತ್ರ ಅದು ಪ್ರಾಪರ್ ಇದಾಗುತ್ತೆ. ಸಿ ಈ ಥರದ್ದೆಲ್ಲ ಮಾತಾಡೋದ್ರಿಂದ ಏನಾಗುತ್ತೆ, ಅನಗತ್ಯವಾಗಿ ಗೊಂದಲ ಸೃಷ್ಟಿ ಮಾಡ್ದಂಗೆ ಆಗುತ್ತೆ, ಅನಗತ್ಯವಾಗಿ. ನೋಡಿ, ಆ ನಂತರ ಇವರು ಯತೀಂದ್ರ ಮಾತಾಡಿದ್ದು ಬೇರೆ ಬೇರೆ ಮಿನಿಸ್ಟರ್ಗಳು ಮಾತಾಡೋಕ್ಕೆ ಶುರು ಮಾಡೋದು, ಬೇರೆ ಬೇರೆಯವರು ರಿಯಾಕ್ಟ್ ಮಾಡೋಕ್ಕೆ ಶುರು, ಬೇರೆ ಬೇರೆ ನಾಯಕರು ರಿಯಾಕ್ಟ್ ಮಾಡೋಕ್ಕೆ ಶುರು ಮಾಡೋದು. ಸಿ ಇವೆಲ್ಲ ಪಾರ್ಟಿಯನ್ನು ಡ್ಯಾಮೇಜ್ ಮಾಡ್ತಾ ಹೋಗುತ್ತೆ. ನೋಡಿ, ಬಿ ಜೆ ಪಿನಲ್ಲಿ ಎಷ್ಟು ಜನ, ಎಷ್ಟು ರಾಜ್ಯದಲ್ಲಿ ಚೀಫ್ ಮಿನಿಸ್ಟರ್ಗಳಿದ್ದಾರೆ ಬಿ ಜೆ ಪಿಯವರು? ನಾಯಕತ್ವ ಬದಲಾವಣೆಗೆ ಎಲ್ಲಾದರೂ ಬೀದ ಅದನ್ನ ಚರ್ಚೆ ಮಾಡೋದು ನೋಡಿದ್ದೀರಾ ನೀವು?
ಅಲ್ಲ, ಅದು ಬಿಡಿ, ಅದು ತುರ ಅದು ಕೂಡ ಒಂಥರ ಅನ್ಡೆಮೋಕ್ರೆಟಿಕ್ ಅದು ಬೇರೆ ವಿಷಯ.
ಅಲ್ಲ, ಅನ್ಡೆಮೊಕ್ರೆಟಿಕ್ ಆದ್ರೆ ಆದ್ರೆ ಪಕ್ಷದ
ಬಟ್ ಕರ್ನಾಟಕದ ವಿಷಯಕ್ಕೆ ಬಂದ ನಾನು ಈಗ ಬಂದ್ಬಿಡ್ತೀನಿ. ಏನಂದ್ರೆ, ನವೆಂಬರ್ ಕ್ರಾಂತಿ ಬಗ್ಗೆ ಅಷ್ಟೆಲ್ಲ ಚರ್ಚೆ ಆಗ್ತಿದ್ದು, ದಿಢೀರ್ನೆ ಆ ಮೋಹಲ್ ಚೇಂಜ್ ಆಯ್ತಲ್ಲ, ಯಾಕೆ ಅಂತ ನಾನು ಕೇಳ್ತಿರೋದು.
ಅದೇ ಹೈಕಮಾಂಡ್ನವರು ಒಂದು ಸಿಗ್ನಲ್ ಕಳಿಸಿರ್ಬೋದು ಇವ್ರಿಗೆ, ಸುಮ್ಮನಿರಿ, ಅಧಿಕಾರ ಹಸ್ತಾಂತರ ಸ್ಮೂತಾಗಿ ನಡಿಬೇಕು, ಹಿಂಗೆ ಆದಿರಂಪ ಬೀದಿರಂಪ ಮಾಡಬೇಡಿ. ಸಿದ್ದರಾಮಯ್ಯನವ್ರು ಮನವೊಲಿಸ್ಕೊಂಡೆ ಅಧಿಕಾರ ಹಸ್ತಾಂತರ ಮಾಡ್ಕೋಬೇಕೇ ಹೊರತು ಸಿದ್ದರಾಮಯ್ಯನವರ ವಿರುದ್ಧವಾಗಿ ಹೋಗಿ ಸಿದ್ದರಾಮಯ್ಯನವ್ರ ಜೊತೆ ಕನ್ಫ್ರಂಟೇಷನ್ಗೆ ಹೋಗಿ ಅಧಿಕಾರ ಹಸ್ತಾಂತರ ಮಾಡೋಕ್ಕೆ ಸಾಧ್ಯ ಇಲ್ಲ.
ಸಾಧ್ಯನೇ ಇಲ್ಲ ಅದು.
ಹಂಗಾಗಿ ಸುಮ್ಮನೆ ಸ್ವಲ್ಪ ದಿವಸ ತಾಳಿ, ಸ್ವಲ್ಪ ದಿವಸ ತಡ್ಕೊಳ್ಳಿ ಅಂತ ಹೇಳಿರ್ಬೋದು, ಸಮಾಧಾನವಾಗಿರಿ ಅಂತ ಹೇಳ್ಬೋದು, ಆ ಹೇಳಿರ್ಬೋದು.
ಇನ್ನು
ಆ ಕಾರಣಕ್ಕೆ ಇವರು ಸುಮ್ಮನಿರ್ಬೋದು.
ಕಾಂಗ್ರೆಸ್ ಪಾಳ್ಯದಲ್ಲಿ ಇನ್ನೊಂದು ಮಾತಿದೆ, ಏನಂದ್ರೆ, ಸ್ವತಃ ಡಿ ಕೆ ಶಿವಕುಮಾರ್ ಅವರು ಕೆಲವು ಆಪ್ತರಿಗೆ ನಾನು ಈ ತಿಂಗಳು ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೇಳಿದರೆ, ಜೊತೆಗೆ ಕೆಲವು ಪತ್ರಕರ್ತರಿಗೂ ಕೂಡ ಅವರು ಆ ರೀತಿ ಹೇಳಿದ್ದಾರೆ ಅನ್ನುವಂಥ ಮಾತಿದೆ. ಅದರಿಂದಾಗಿ ಇದೊಂದು ಒಂದು ರೀತಿಯಲ್ಲಿ ತೀವ್ರ ಸ್ವರೂಪವನ್ನ ಪಡ್ಕೊಂತು.
ಅಲ್ಲ, ಮಾತು ಹೇಳಿರೋದಲ್ಲ ಧರಣೀಶ್, ನಾನು ಹೇಳ್ತೀನಿ ನಿಮಗೆ, ನಿಮಗೂ ಗೊತ್ತಿರ್ಬೇಕು. ಕೆಲವು ಪತ್ರಿಕೆಗಳು ನವೆಂಬರ್ ಇಪ್ಪತ್ತೆರಡಕ್ಕೆ ಏನೋ ಅವ್ರ ಅಧಿಕಾರ ತಗೊಳ್ತಾರೆ, ಇವೆಂಟ್ ಮ್ಯಾನೇಜ್ಮೆಂಟ್ ಇವೆಂಟ್ ಮ್ಯಾನೇಜ್ಮೆಂಟ್ಗೆ ಅವರಿಗೆಲ್ಲ ಹೇಳಿದಾರೆ ಅಂತೆಲ್ಲ ಸುದ್ದಿ ಬಂದ್ಬಿಡ್ತಲ್ಲ.
ಅಲ್ಲಲ್ಲ, ಅದೇ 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 ಅದು ಹಂಗೆ ಹಿಂಗೆ ಹೇಳಿರೋದ್ರಿಂದ ಕಾರಣಕ್ಕೋಸ್ಕರನೇ ಸುದ್ದಿ ಬಂತು.
ಹ್ಮ್
ಹಂಗೆ ಹೇಳಿದಾರೆ ಅಂದಾಗ ಆಬ್ವಿಯಸ್ಲಿ ಅವ್ರ ಸುತ್ತ ಒಂದಷ್ಟು ಜನ ಸೇರಕ್ಕೆ ಶುರು ಆದರು, ಚರ್ಚೆ ಶುರುವಾಯಿತು, ಹಂಗೆ ಅಷ್ಟ್ರ ಮಟ್ಟಿಗೆ ಹೋಗಿತ್ತು. ನಾನು ನೀವು ಹೇಳ್ದಂಗೆ ಡೇಟ್ ಫಿಕ್ಸ್ ಮಾಡೋ ಮಟ್ಟಿಗೆ ಹೋಗಿತ್ತು. ಅವರು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪ್ನಿಯನ್ನು ಬುಕ್ ಮಾಡಿದ್ದಾರೆ ಅನ್ನೋ ಮಟ್ಟಿಗೆ ಹೋಗಿತ್ತು.
ಅದು ಪ್ರಚಾರ ಆಗಿತ್ತು.
ಆದರೆ ಈಗ ಸಂಪೂರ್ಣವಾಗಿ ಅದು ಒಂಥರ ಟುಸ್ ಅಂತ ಅಂತ ಹೇಳ್ತೀವಲ್ಲ, ಆ ಥರ ಆಗ್ಬಿಟ್ಟಿದೆ.
ಅದೇ ಈಗ ಏನಾಗುತ್ತೆ ನಿಮಗೆ, ಈಗ ಒಂದು ಕಡೆ ಬಿಹಾರದಲ್ಲಿ ಎಲೆಕ್ಷನ್ ಫೇಸ್ ಮಾಡ್ತಾ ಇದ್ದಾರೆ, ಕರ್ನಾಟಕದಲ್ಲಿ ಇವರು ಲೀಡರ್ಶಿಪ್ ಇಶ್ಯೂ ಇಟ್ಕೊಂಡು ಗಲಾಟೆ ಮಾಡ್ಕೊಂಡ್ರೆ ಇದು ಆ ಎಲೆಕ್ಷನ್ ಮೇಲೆ ಪರಿಣಾಮ ಬೀರುವಂಥ.
ಡೆಫಿನೆಟ್ಲಿ ರಿಫ್ಲೆಕ್ಟ್ ಆಗುತ್ತೆ. Because ಇಲ್ಲಿರೋರು ಒ ಬಿ ಸಿ ಮುಖ್ಯಮಂತ್ರಿ, ಅಲ್ಲಿ ನಡೆಯೋದು O B C politics.
ಹ್ಮ್ ಒ ಬಿ ಸಿ ಮುಖ್ಯಮಂತ್ರಿ, O B C ರಾಜಕಾರಣನೇ.
ಹ್ಮ್
ಬಿಹಾರದಲ್ಲಿ ನೀವು ಒ ಬಿ ಸಿ ರಾಜಕಾರಣ ಬಿಟ್ಟು ಬೇರೆ ರಾಜಕಾರಣ ನೋಡೋಕ್ಕಾಗಲ್ಲ. C O B C plus E B C extremely extremely backward plus ಅದು ಬ್ಯಾಕ್ವರ್ಡ್ ಇದು ಸಿ ಇವ್ರನ್ನ ಬಿಟ್ಟು ರಾಜಕಾರಣ ಇಲ್ಲ.
ಅದರ್ ಬ್ಯಾಕ್ವರ್ಡ್.
ಹಂಗಾಗಿ ಇವರು ಈಗ ಸದ್ಯಕ್ಕೆ ಸುಮ್ಮನೆ ಇರಬೇಕು. ಸದ್ಯಕ್ಕೆ ಸುಮ್ಮನೆ ಇರದೇ ಇದ್ರೆ ಅದರ ಎಫೆಕ್ಟ್ ಅದ್ರ ಮೇಲೆ ಆಗುತ್ತೆ. ಇನ್ನೂ ಸೆಕೆಂಡ್ ಫೇಸ್ ಎಲೆಕ್ಷನ್ ಇದೆ ಹದಿನಾಲ್ ಹನ್ನೊ ಹನ್ನೊಂದನೇ ತಾರೀಕು.
ಹೌದು.
ಸಿ ಅಲ್ಲಿವರೆಗೆ ಸುಮ್ಮನೆ ಇರಬೇಕು. ಆನಂತರವೂ ಇವರೇನು ನನಗೇನು I don't think ಇವ್ರು ಮಾಡ್ತಾರೆ ಅಂತ. ಯಾಕೆಂದ್ರೆ ಒಂದು ಸ್ಟ್ರಾಂಗ್ ಸಿಗ್ನಲ್ ಬಂದಿರ್ಬೋದು ಅಂತ ಅನ್ಸುತ್ತೆ ನನಗೆ. ಸಿದ್ದರಾಮಯ್ಯನವರು ಇರೋ ತನಕ ಯಾರು ಕನ್ಫ್ರಂಟೇಷನ್ಗೆ ಹೋಗಬೇಡಿ ಅಂತ. ಅದಕ್ಕೆ ಬಹುಶಃ ಡಿ ಕೆ ಶಿವಕುಮಾರ್ ಅವ್ರು ಎಷ್ಟು ದಿವಸ ಇರ್ತಾರೆ ಅಷ್ಟು ದಿವಸ, ಡಿ ಕೆ ಸುರೇಶ್ ಅವರು ಅಷ್ಟು ದಿವಸ ಇರ್ತಾರೆ ಅಷ್ಟು ದಿವಸ ಅವರೇ ಮುಖ್ಯಮಂತ್ರಿ ಅಂತ ಹೇಳಿರೋದು ಅಂತ ಅನ್ಸುತ್ತೆ ನನಗೆ.
ಅಲ್ಲ, ಇನ್ನು ಇವನ್ ಡಿ ಕೆ ಶಿವಕುಮಾರ್ ಅವರು ಕೂಡ ಒಂದು ಮಾತು ಹೇಳಿದ್ರು, ಸಿದ್ದರಾಮಯ್ಯ ಅವರು ಹೇಳಿದ ಮಾತು ಫೈನಲ್ ಅಂತ.
ಹೌದು ಹೌದು, ಇಲ್ಲಿ ಕನ್ಫ್ರಂಟೇಷನ್ ಮೂಲಕ ಕಷ್ಟ.
ಹ್ಮ್
ಕನ್ಫ್ರಂಟೇಷನ್ ನೋಡಿ, ನಾನು ಆಗಲೇ ಹೇಳಿದೆ ನಿಮಗೆ, ಕಾಂಗ್ರೆಸ್ ಲೀಡರ್ಶಿಪ್ಪು ಸಿದ್ದರಾಮಯ್ಯನವ್ರು ಕನ್ವಿನ್ಸ್ ಮಾಡಿ ನಾಯಕತ್ವದ ಇದನ್ನು ಖಾಲಿ ಸೀಟ್ ಸೀಟನ್ನು ಬಿಡಿಸ್ಕೋಬೇಕು. ಅದರ್ವೈಸ್ ಕನ್ಫ್ರಂಟೇಷನ್ ಹೋಗ್ತೀನಿ ಅಂದರೆ ಕಷ್ಟ ಆಗುತ್ತೆ. ಸಿ ಆಮೇಲೆ ಒಂದು ಸರಿ ನಿಮಗೆ ಅವರು ಸೀಟ್ ಬಿಟ್ಟರೆ, ಅವ್ರಿಗೆ ಸಿಗ್ನಲ್ ಬಂದರೆ, ಸೀಟ್ ಬಿಡಿ ಅಂತ ಸಿಗ್ನಲ್ ಬಂದರೆ ಎಮ್ ಎಲ್ ಎಗಳು ಕೂಡ ಡಿ ಕೆ ಶಿವಕುಮಾರ್ನ ಎಕ್ಸ್ ವೈ ಝಡ್ನ ಸಪೋರ್ಟ್ ಮಾಡ್ಬೋದು.
ಹ್ಮ್
ಸಿ ಈ ಹಂತದಲ್ಲಿ ನಾಯಕತ್ವವನ್ನು ಬಿಟ್ಟು, ಹೈಕಮಾಂಡ್ ಬಿಟ್ಟು, ಮತ್ತು ಸಿದ್ದರಾಮಯ್ಯನವ್ರು ಬಿಟ್ಟು ನಾಯಕತ್ವ ಬದಲಾವಣೆ ಬಗ್ಗೆ ನಾವು ಯೋಚನೆ ಮಾಡೋದು ಕಷ್ಟ ಆಗುತ್ತೆ ಅನ್ಸುತ್ತೆ. ಅವರು ಅವರು ನಾವು ಅಂದರೆ ಅವರು ಕಾಂಗ್ರೆಸ್ ಪಕ್ಷದವರು.
ಅಲ್ಲಿ ನೋಡಿ, ಈ ಪರಿಸ್ಥಿತಿಲಿ ನೀವು ಈ ಪರಿಸ್ಥಿತಿ ಅಂತಂದ್ರಲ್ಲ, ಮುಂದೆ ಕೂಡ ಈಗ ಫಾರ್ ಎಕ್ಸಾಂಪಲ್ ಬಿಹಾರ್ ಚುನಾವಣೆ ಆದಮೇಲೆ ಅಥವಾ ಮುಂದೆ ಬಜೆಟ್ ಆದಮೇಲೆ ಅಥವಾ ದೇವರಾಜ ಅರಸು ದಾಖಲೆ ಮೂರ್ ಮುರಿದ ಮೇಲೂ ಕೂಡ ನನ್ನ ಪ್ರಕಾರ ಪರಿಸ್ಥಿತಿ ಸೇಮ್ ಇರುತ್ತೆ ಅಂತ ಅನ್ಸುತ್ತೆ. ಹೆಂಗೆ ಅಂದ್ರೆ, ಈಗ ನೋಡಿ, ಇಡೀ ದೇಶದಲ್ಲಿ ಮೂರು ಜನ ಕಾಂಗ್ರೆಸ್ ಮುಖ್ಯಮಂತ್ರಿಗಳಿದ್ದಾರೆ, ಅದರಲ್ಲಿ ಒ ಬಿ ಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ರಾಹುಲ್ ಗಾಂಧಿ ಒ ಬಿ ಸಿಗಳ ಬಗ್ಗೆ ಮಾತಾಡ್ತಿದ್ದಾರೆ, ಜಾತಿ ಸಮೀಕ್ಷೆ ಬಗ್ಗೆ ಮಾತಾಡ್ತಿದ್ದಾರೆ, ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡ್ತಿದ್ದಾರೆ.
ಒನ್ಸ್ ಅಗೇನ್ ಸಿದ್ದರಾಮಯ್ಯ ಅವ್ರನ್ನ ಕೆಳಗಿಳಿರಿ ಅಂತಂದಾಗ ಆ ಎಲ್ಲ ಏನೋ ಅವರ ಹೇಳಿಕೆಗಳು ಬಹುಶಃ ಅವ್ರ ಕಣ್ಮುಂದೆ ಬರುವಂಥ ಸಾಧ್ಯತೆ ಇರುತ್ತೆ. ಅಥವಾ ರಾಷ್ಟ್ರ ಮಟ್ಟದಲ್ಲಿ ನಾವು ಒ ಬಿ ಸಿನ ಹೇಗೆ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು ಅನ್ನೋ ಪ್ರಶ್ನೆ ಬರುತ್ತೆ. ಬಿಹಾರ ಚುನಾವಣಾ ಸಂದರ್ಭದಲ್ಲಿ ಅವರು ಕಾಂಗ್ರೆಸ್ ಒ ಬಿ ಸಿ ರಾಜಕಾರಣವನ್ನು ಮಾಡಬೇಕಾಗುತ್ತೆ ಅನ್ನೋ ರೀತಿಯಲ್ಲೇ ಮಾತಾಡಿದ್ದಾರೆ ಮೊನ್ನೆ ಕೂಡ. ಸೊ ಈ ಪರಿಸ್ಥಿತಿಯಲ್ಲಿ ಅವ್ರಿಗೆ ಮುಂದೆ ಆದರೂ ಕೂಡ ಹೇಗೆ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯ ಅವರನ್ನ ಬದಲಾವಣೆ ಮಾಡುತ್ತೆ, ಅದಕ್ಕೊಂದು ಒಂದೊಂದು ಕರೆಕ್ಟ್ ಆದಂಥ ಒಂದು ಆಲ್ಟರ್ನೇಟಿವ್ ಕೊಡಬೇಕಾಗುತ್ತೆ, ಸಮರ್ಥನೆ ಕೊಡಬೇಕಾಗತ್ತೆ.
ಇಲ್ಲ ಈಗ ಹೌದು, ಆಲ್ಟರ್ನೇಟಿವ್. ಹೌದು ಹೌದು.
ಸೊ ಹೇಗೆ ಮಾಡುತ್ತೆ?
ಅಲ್ಲ ಅಲ್ಲ ನೀವು ಹೇಳ್ತಿ ಭಾಳ ಕರೆಕ್ಟಾಗಿ ಹೇಳಿದ್ರಿ. ಈಗ ಸಿದ್ ಇವರು ರಾಹುಲ್ ಗಾಂಧಿ ಅವರು ಮಾತಾಡ್ತಿರೋದು ಒ ಬಿ ಸಿ Politics ಬಗ್ಗೆ ಮಾತಾಡ್ತೀವಿ. ಎಷ್ಟು ದಿವಸ ನಾವು ಒ ಬಿ ಸಿಯನ್ನು ಕಡೆಗಣಿಸಿದ್ದೀವಿ, ಈಗ ಅವ್ರಿಗೆ ನ್ಯಾಯ ಒದಗಿಸ್ಬೇಕಾಗಿದೆ ಅಂತ ಹೇಳ್ತಾರೆ.
ಎಸ್ ಹ್ಮ್ ಅಲ್ಲಿ ಒಂದು ಅಡ್ಮಿಟ್ ಕಾಣಿಸ್ತಾ ಇದೆ.
ಇಂಥ ಸಂದರ್ಭದಲ್ಲಿ ಅಂಥ ಸಂದರ್ಭದಲ್ಲಿ ನೀವು ಒಂದು ಬಲವಾದ ಕಾರಣ ಕೊಡದೆ ಸಿದ್ದರಾಮಯ್ಯನವ್ರು ಬದಲ್ ಬದಲಾವಣೆ ಮಾಡೋದು ಭಾಳ ಕಷ್ಟ ಇದೆ. ಯಾಕೆಂದರೆ ಇದೇ ಇಶ್ಯೂನ ತಗೊಂಡು ನಾಳೆ ಸಿದ್ದರಾಮಯ್ಯ ಬೀದಿಗೆ ಹೋದರೆ, ಇವ್ರು ಹೇಳಿದ್ದೊಂದು ಮಾಡೋದೊಂದು ಅಂತ ಹೋದರೆ ಬೀದಿ, ಸಿದ್ದರಾಮಯ್ಯ ಈಗಾಗಲೇ ಕಾಂಗ್ರೆಸ್ ಹೈಕಮಾಂಡ್ ಜೊತೆಗೆ ಕನ್ಫ್ರಂಟೇಷನ್ಗೆ ಇಳಿಯುವಂಥ ಒಂದು ಸೂಚನೆಯನ್ನು ನೀಡಿದ್ದಾರೆ. ಈ ಡೆಲ್ಲಿಯಲ್ಲಿ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರು ಅವರು, ಶಾಸಕರ ಬೆ ಬಲ ಬೇಕು, ನಾನು ಮುಖ್ಯಮಂತ್ರಿ ಯಾರಾದರೂ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿದ್ರೆ ನನಗೆ ಶಾಸಕರ ಬೆಂಬಲ ಇದೆ ಅಂತ ಹೇಳಿದ್ರು.
ಹ್ಮ್
ಆಮೇಲೆ ಬೇರೆ ಬೇರೆ ಸ್ಟೇಟ್ಮೆಂಟನ್ನು ಕೊಟ್ಟರು. ಶಾಸಕರು ಇಲ್ಲಿ ಕರ್ನಾಟಕದಲ್ಲಿ ಹೇಳಿದ್ರು ಶಾಸಕರ ಬೆಂಬಲ ಇರಬೇಕು, ಪ್ಲಸ್ ಹೈಕಮಾಂಡ್ ಇದು ಇರಬೇಕು ಅಂತ ಹೇಳಿದ್ರು. ಸಿ ಈಗಿದ್ದಾಗ ಅವ್ರನ್ನ ಯಾವುದೇ ಸಕಾರಣ ಇಲ್ಲದೆ ಇದು ಮಾಡೋದು ಕಷ್ಟ ಆಗುತ್ತೆ. ಈಗ ನೋಡಿ, ಏನು ಏನು ಕಾರಣ ಕೊಡ್ತೀರಾ ಸಿದ್ದರಾಮಯ್ಯನವ್ರನ್ನ ಚೇಂಜ್ ಮಾಡಬೇಕು ಅಂದರೆ ಅಲ್ವಾ? ಎರಡೂವರೆ ವರ್ಷ ಏನಾದ್ರು ಅಗ್ರಿಮೆಂಟ್ ಆಗಿದ್ರೆ ಆ ಆ ಕಾರಣ ಇಟ್ಕೊಂಡು ಮುಂದಕ್ಕೆ ಹೋಗ್ಬೇಕು. ಆಗ ನೀವು ಒ ಬಿ ಸಿನ ಬಿಟ್ಟು ಬೇರೆಯವ್ರ ಮುಖ್ಯಮಂತ್ರಿ ಮಾಡೋದು ಕಷ್ಟ ಆಗುತ್ತೆ.
ಹ್ಮ್
ಅದು ಅದ್ರ ಬಗ್ಗೆ ಹೈಕಮಾಂಡ್ ಯೋಚನೆ ಮಾಡುತ್ತೆ. ನಾವೇ ಎಷ್ಟೊಂದು ಯೋ ಚರ್ಚೆ ಮಾಡ್ತಾ ಇದೀವಿ ಕುತ್ಕೊಂಡು, ಹೈಕಮಾಂಡ್ ಚರ್ಚೆ ಮಾಡಲ್ವಾ?
ಹ್ಮ್
ಹೈಕಮಾಂಡ್ ಆಲೋಚನೆ ಮಾಡಲ್ವಾ?
ಸರಿ, ಹಾಗಿದ್ರೆ ಕ್ರಾಂತಿ ಬಗ್ಗೆ ಏನಾಗ್ಬೋದು? ಕ್ರಾಂತಿ ಮೀನ್ಸ್ ಲೀಡರ್ಶಿಪ್ ಚೇಂಜ್ ಬಗ್ಗೆ ಏನಾಗ್ಬೋದು ಮುಂದಾದ್ರೂ? ಸರಿ,
ಸದ್ಯಕ್ಕಂತೂ ನನಗೇನು ಕಾಣಿಸ್ತಿಲ್ಲ. ಸದ್ಯಕ್ಕಂತೂ ಸಿದ್ದರಾಮಯ್ಯರು ಚೇಂಜ್ ಆಗ್ತಾರೆ ಅಂತ ನನ್ಗೆ ಅನ್ಸಲ್ಲ. ಬಟ್ ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿಮೂರು ಮತ್ತು ಹದಿನೆಂಟಕ್ಕೆ ಕಂಪೇರ್ ಮಾಡಿದ್ರೆ ಈಗ ಸ್ವಲ್ಪ ಅವರ ಒಂಥರ ಆಕ್ರಮಣಕಾರಿ ಇದ್ದು ಮಾತೇನಿತ್ತು, ಆಕ್ರಮಣಕಾರಿ ನಡೆ ಏನಿತ್ತು ಕಡಿಮೆ ಆಗಿದೆ ಅವರು.
ನಿಲುವು ಕಡಿಮೆ ಆಗಿದೆ. ಹ್ಮ್
ಸಿ ಮೊದಲ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಭಾಳ ಆಕ್ರಮಣಕಾರಿಯಾಗಿ ಅಗ್ರೆಸಿವ್ ಆಗಿ ಕೌಂಟ್ರ್ ಮಾಡ್ತಿದ್ರು. ಸೊ ಅದೊಂದು ಒಳಗಡೆ ಆಗಲಿ ಹೊರಗಡೆ ಆಗಲಿ ಅದೊಂಚೂರು ಕಡಿಮೆ ಆಗಿದೆ ಅನ್ಸುತ್ತೆ. ಬಹುಶಃ ಅದಕ್ಕೆ ಏಜು ಕಾರಣ ಇರ್ಬೋದೇನೋ ಅಂತ ಅನ್ಸುತ್ತೆ. ಬಟ್ ಆದರೆ ಸಕಾರಣ ಇಲ್ಲದೆ ಅವ್ರು ಬದಲಾವಣೆ ಮಾಡೋದು ಕಷ್ಟ ಅಂತ ಅನ್ಸುತ್ತೆ.
Okay, thank you sir. ವೀಕ್ಷಕರೇ, ನವೆಂಬರ್ ಕ್ರಾಂತಿ ಆಗಲ್ಲ ಅನ್ನುವಂಥ ಮಾತನ್ನ ಮಾತನ್ನ ಹೊನಕೆರೆ ನಂಜುಂಡೇಗೌಡರು ಹೇಳ್ತಿದ್ದಾರೆ. ಕ್ರಾಂತಿ ಮುಂದೂಡಲ್ಪಟ್ಟಿದೆಯಾ ಅಥವಾ ನಡೆಯೋದೇ ಇಲ್ವಾ ಅನ್ನೋದು ಕೂಡ ಇನ್ನೂ ಸ್ಪಷ್ಟವಾಗಿ ಗೊತ್ತಾಗ್ತಿಲ್ಲ. ಒನ್ಸ್ ಅಗೇನ್ ಯಾಕೆ ಸ್ಪಷ್ಟವಾಗಿ ಗೊತ್ತಾಗ್ತಿಲ್ಲ ಅಂತಂದರೆ ಕಾಂಗ್ರೆಸ್ ಹೈಕಮಾಂಡ್ ಏನನ್ನೂ ಸ್ಪಷ್ಟವಾಗಿ ಹೇಳ್ತಾ ಇಲ್ಲ. ಅದರ ಅದಕ್ಕೆ ಅದರದೇ ಆದ ಕಾರಣಗಳನ್ನು ಇಟ್ಕೊಂಡು ಕಾಂಗ್ರೆಸ್ ಹೈಕಮಾಂಡ್ ಈ ರೀತಿ ಒಂದು ಗೊಂದಲವನ್ನು ಸೃಷ್ಟಿಯಾಗಲಿಕ್ಕೆ ಸ್ವತಃ ಅದು ಕಾರಣ ಆಗಿದೆ. ಅದರಿಂದಾಗಿ ಈ ಥರದ ಗೊಂದಲ ಉಂಟಾಗಿದೆ. ಬಟ್ ಒಂದು ಈಗ ನಡೀತಿರುವಂಥ ಬೆಳವಣಿಗೆಗಳನ್ನು ನೋಡ್ತಾ ಇದ್ರೆ ನವೆಂಬರ್ ಕ್ರಾಂತಿ ಆಗಲ್ಲ, ಯಾವಾಗ ಆಗುತ್ತೆ ಅದು ಕೂಡ ಗೊತ್ತಿಲ್ಲ.
ಇಷ್ಟಕ್ಕೂ ಮೀರಿ ನಿಮ್ಮ ಅಭಿಪ್ರಾಯ ಇದ್ದರೆ ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಜೊತೆಗೆ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.